ವಚನಕಾರ್ತಿ ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆ. ಕಾಲ ಹನ್ನೆರಡನೆಯ ಶತಮಾನ. ಮಹಾರಾಷ್ಟ್ರ ಮೂಲದವರು. ಪತಿ ಉರಿಲಿಂಗ ಪೆದ್ದಿ. ಅಂಕಿತನಾಮ ಉರಿಲಿಂಗ ಪೆದ್ದಿಗಳ ರಸ. ಪುಣ್ಯಸ್ತ್ರೀ ಎಂದರೆ ಸಾಧ್ವಿ, ಪತಿವ್ರತೆ ಅಥವಾ ಉತ್ತಮ ಗುಣವುಳ್ಳ ಹೆಣ್ಣುಮಗಳು ಎಂದರ್ಥ. ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆ ಪ್ರಮುಖ ವಚನಕಾರ್ತಿಯಾಗಿದ್ದಾಳೆ. ಇವರ ಕುರಿತು ಯಾವುದೇ ನಡುಗನ್ನಡ ಕವಿಗಳು ಕಾವ್ಯ ರಚನೆ ಮಾಡಿಲ್ಲ. ಪುರಾಣ ಕಾವ್ಯ ಕೃತಿಗಳಲ್ಲಿ ಇವರ ಪ್ರಸ್ತಾಪವಿಲ್ಲ. ಕೆಲವು ಐತಿಹ್ಯಗಳ ಆಧಾರದಿಂದ ಇವರ ಜೀವನ ಚರಿತ್ರೆಯನ್ನು ಹೀಗೆ ಕಟ್ಟಿಕೊಳ್ಳಬಹುದಾಗಿದೆ. ಮಹಾರಾಷ್ಟ್ರದ ನಾಂದೇಡ ಜಿಲ್ಲೆಯ ಕಂಧಾರ ಗ್ರಾಮದಲ್ಲಿ ಪೆದ್ದಣ್ಣನೆಂಬ ಕಳ್ಳನಿದ್ದ. ಒಂದು ದಿನ ಕಳವು ಮಾಡಲೆಂದು ಆ ಊರಿನ ಶ್ರೀಮಂತರ ಮನೆಗೆ ಕನ್ನ ಹಾಕಲು ಹೋದಾಗ ಆ ಮನೆಯಲ್ಲಿ ಉರಿಲಿಂಗ ದೇವರಿಂದ ಲಿಂಗದೀಕ್ಷಾ ಕಾರ್ಯಕ್ರಮ ನಡೆದಿರುತ್ತದೆ. ಅದನ್ನು ಮಾಳಿಗೆಯ ಮೇಲಿಂದ ಕಂಡ ಪೆದ್ದಣ್ಣನ ಮನ ಪರಿವರ್ತನೆಯಾಗುತ್ತದೆ. ಅಂದಿನಿಂದ ಆತ ಕಳ್ಳತನವನ್ನು ಬಿಟ್ಟು ತಾನೂ ಉರಿಲಿಂಗದೇವ ಗುರುಗಳಿಂದ ಲಿಂಗದೀಕ್ಷೆ ಪಡೆಯಬೇಕೆಂದು ನಿರ್ಧರಿಸುತ್ತಾನೆ. ಈತನ ಹೆಂಡತಿಯೇ ಕಾಳವ್ವೆ. ಪತಿಗೆ ಬೆಂಬಲವಾಗಿ ನಿಂತ ಕಾಳವ್ವೆ ಶರಣೆಯಾಗಿ ಬೆಳೆದು ನಿಲ್ಲುತ್ತಾಳೆ. ಪುಣ್ಯಸ್ತ್ರೀ ಎನಿಸಿಕೊಳ್ಳುತ್ತಾಳೆ. ವಚನಗಳನ್ನು ರಚಿಸುತ್ತಾಳೆ. ಪುಣ್ಯಸ್ತ್ರೀ ಕಾಳವ್ವೆಯು ತನ್ನ ಹನ್ನೆರಡು ವಚನಗಳಲ್ಲಿ ಎಲ್ಲಿಯೂ ತನ್ನ ವೈಯಕ್ತಿಕ ವಿಚಾರಗಳನ್ನು ಆಗಲಿ ದಾಂಪತ್ಯ ವಿಚಾರಗಳನ್ನಾಗಲಿ ಹೇಳಿಕೊಳ್ಳುವುದಿಲ್ಲ. ಅಂದಿನ ಸಾಮಾಜಿಕ ಮತ್ತು ಧಾರ್ಮಿಕ ವ್ಯವಸ್ಥೆಯ ಬಗ್ಗೆ ಆಕೆಗೆ ಕ್ರೋಧವಂತೂ ಕಾಣುತ್ತದೆ. ಜಾತಿ ಧರ್ಮಗಳ ಹೆಸರಿನಲ್ಲಿ ನಡೆಯುವ ಅನಾಚಾರಗಳ ಬಗ್ಗೆ ಆಕೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಾಳೆ. ಕಾಳವ್ವೆಯ ವಚನಗಳಲ್ಲಿ ಭಕ್ತಿಯ ಪರಾಕಾಷ್ಠತೆ ಉತ್ತುಂಗದಲ್ಲಿದ್ದರೆ ವ್ರತಗಳ ಆಚರಣೆಗಳನ್ನು ಸಾರಾ ಸಗಟಾಗಿ ನಿರಾಕರಿಸುತ್ತಾಳೆ. ಭಕ್ತನ ಲಕ್ಷಣ, ವ್ರತಾಚರಣೆಯ ಮಹತ್ವ, ಪ್ರಸಾದದ ಮಹಿಮೆ, ಕಾಯಕ ನಿಷ್ಠೆ ಹಾಗೂ ಜಾತಿ ಇವರ ವಚನಗಳಲ್ಲಿ ಕಂಡುಬರುವಂತಹ ಮುಖ್ಯ ಅಂಶಗಳು. ವ್ರತಗಳ ಆಚರಣೆಯ ಕುರಿತು ವ್ರತವೆಂಬುದು ನಾಯಕ ರತ್ನ, ವ್ರತವೆಂಬುದು ಸುಪ್ಪಾಣಿಯ ಮುತ್ತು, ವ್ರತವೆಂಬುದು ಜೀವನ ಕಳೆದ, ವ್ರತ ತಪ್ಪಲು ಉರಿಲಿಂಗ ಪೆದ್ದಿಗಳ ರಸನೊಲ್ಲನವ್ವ.
ಪುಣ್ಯಸ್ತ್ರೀ ಕಾಳವ್ವೆಯವರ ವ್ರತವು ಕೇವಲ ಇಷ್ಟಲಿಂಗಕ್ಕೆ ಮಾತ್ರವೇ ಸಂಬಂಧಿಸಿದುದಾಗಿಯೇ ಹೊರತು ಅನ್ಯ ವಸ್ತುಗಳಿಗಲ್ಲ ಎಂದು ಹೇಳುವುದನ್ನು ನಾವಿಲ್ಲಿ ಗಮನಿಸಬಹುದು. ಇಷ್ಟಲಿಂಗವನ್ನು ನಾಯಕ ರತ್ನಕ್ಕೆ ಇಲ್ಲಿ ಹೋಲಿಸಲಾಗಿದೆ. ರತ್ನಗಳಲ್ಲಿಯೇ ನಾಯಕನಂತೆ ಎಂದರೆ ಹೇಗೆ ರತ್ನದಲ್ಲಿ ಕಲಬೆರಕೆ ಇರುವುದಿಲ್ಲವೋ, ಹೊಳಪು ಮಾತ್ರ ಇರುತ್ತದೆಯೋ, ಹಾಗೆಯೇ ವ್ರತ ಎಂಬುದು ಮುತ್ತಿನಂತೆ ಸರ್ವಶ್ರೇಷ್ಠವಾದುದು. ಅಂತೆಯೇ ನಮ್ಮ ವ್ರತಾಚರಣೆ ಇರಬೇಕು. ವ್ರತ ಎಂಬುದು ಜೀವನ ಕಳೆದ, ನಮ್ಮ ಜೀವನಕ್ಕೆ ಒಂದು ಕಳೆ ಎಂದಿದ್ದಾರೆ ಕಾಳವ್ವೆಯವರು. ಮೂರು ವಚನಗಳಲ್ಲಿ ವ್ರತದ ಬಗ್ಗೆ ಪ್ರಸ್ತಾಪವಿದೆ. ವ್ರತ ಎಂಬುದನ್ನು ಕಾಳವ್ವೆ ನಿಷ್ಠೆ, ಪ್ರಾಮಾಣಿಕತೆ ಎಂದರ್ಥದಲ್ಲಿ ಮುಂದಿನ ವಚನದಲ್ಲಿ ಹೇಳಿದ್ದಾರೆ. ತೂಬರದ ಕೊಳ್ಳಿಯಂತೆ ಉರಿವಾತ ಭಕ್ತನೇ, ಹುಸಿದು ತಂದು ಮಾಡುವಾತ ಭಕ್ತನೇ, ಭಕ್ತರ ಕುಲವನೆತ್ತಿ ನಿಂದಿಸುವಾತ ಭಕ್ತನೇ, ಪ್ರಾಣದ ಮೇಲೆ ಬರಲಿ ಇವರ ಬಿಡಬೇಕು, ಬಿಡದಿರಲು ಉರಿಲಿಂಗ ಪೆದ್ದಿಗಳ ರಸನೊಲ್ಲನವ್ವ. ಅಂದರೆ ತೂಬುರದ ಕೊಳ್ಳಿಯಂತೆ ಉರಿಯುವವರು. ತೂಬುರದ ಕೊಳ್ಳಿ ಪ್ರಖರವಾಗಿ ಉರಿಯದೆ ಬರೀ ಹೊಗೆ ತುಂಬಿಕೊಂಡು ಚಟಪಟ ಎಂದು ಸದ್ದು ಮಾಡುವಂಥದ್ದು. ಈ ರೀತಿ ಮಾಡುವಂತಹ, ನಡೆದುಕೊಳ್ಳುವಂತಹ ಗುಣ ಇರುವವರು ಬದುಕನ್ನು ನಡೆಸಲು ಬರೀ ಸುಳ್ಳನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ದೇವರ ಹೆಸರಿನಲ್ಲಿ ಭಯವನ್ನುಂಟು ಮಾಡಿದವರು, ಮತ್ತೊಬ್ಬ ಭಕ್ತನ ಏಳಿಗೆಯನ್ನು ಕಂಡು ಹೊಟ್ಟೆ ಕಿಚ್ಚು ಪಡುವವರು, ಕುಲದ ಹೆಸರನ್ನು ಎತ್ತಿ ನಿಂದಿಸುವವರು ಎಂದೂ ನಿಜವಾದ ಭಕ್ತರೆನಿಸರು. ಇಂಥವರಿಂದ ಆದಷ್ಟು ದೂರವಿರುವುದೇ ಶ್ರೇಯಸ್ಸು. ಭಕ್ತರ ಮನಸ್ಸು ಎಂದಿಗೂ ಭಕ್ತಿಯಿಂದ ಕೂಡಿರಬೇಕು. ಕಾಯಕದಲ್ಲಿ ಸತ್ಯ ಶುದ್ಧವಿರಬೇಕು. ಇಲ್ಲದಿದ್ದರೆ ಅವರು ಭಕ್ತರೆನಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಉರಿಲಿಂಗ ಪೆದ್ದಿಗಳ ಪುಣ್ಯಸ್ತ್ರೀ ಕಾಳವ್ವೆಯವರು ಈ ವಚನದಲ್ಲಿ ಹೇಳುತ್ತಾರೆ. ಉರಿಲಿಂಗ ಪೆದ್ದಿಯು ಮಠದ ಪೀಠಾಧಿಪತಿಯಾಗಿದ್ದವರು ಎಂಬ ಮಾಹಿತಿಯನ್ನು ಗಮನಿಸಿದಾಗ ಈ ದಂಪತಿಗಳು ಬಸವಣ್ಣನವರ ಸಮಕಾಲೀನರಾಗಿರದೆ ಶರಣಕ್ರಾಂತಿಯ ನಂತರ ಬಂದ ಶರಣರಾಗಿರಬಹುದು ಎಂಬ ಇನ್ನೊಂದು ಅಂದಾಜು ಕೂಡ ಮಾಡಲಾಗಿದೆ. ಶರಣಕ್ರಾಂತಿಯ ನಂತರ ಮಠದ ವ್ಯವಸ್ಥೆ ಪ್ರಬಲವಾಯಿತು. Vachanasaahitya ದಲ್ಲಿ ಹಲವು ಪುಣ್ಯಸ್ತ್ರೀಯರಲ್ಲಿ ಕಾಳವ್ವೆಯವರು ಮಹತ್ವದ ಸ್ಥಾನವನ್ನು ಪಡೆಯುತ್ತಾರೆ.
ಸತ್ಯಶುದ್ಧವಿಲ್ಲದುದು ಕಾಯಕವಲ್ಲದ, ಆಸೆಯೆಂಬುದು ಭವದ ಬೀಜದ, ನಿರಾಸೆಯೆಂಬುದು ನಿತ್ಯಮುಕ್ತಿ, ಉರಿಲಿಂಗ ಪೆದ್ದಿಗಳರಸನಲ್ಲಿ ಸದರವಲ್ಲ ಕಾಣವ್ವ ಎಂಬ ಆಧ್ಯಾತ್ಮಿಕ ಸತ್ಯದ ಅರಿವನ್ನು ಕಾಳವ್ವೆಯವರು ಸಾರಿದ್ದಾರೆ.